ವೀಕ್ಷಕರೇ, welcome back. ನೋಡಿ, ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹ ಅಲ್ಲವೇ ಅಲ್ಲ. ಯಾರಿಗೆ? ದುಡ್ಡಿದ್ದವ್ರಿಗೆ ಮಾತ್ರ, ಸಾಮಾನ್ಯ ಕೈದಿಗಳಿಗಲ್ಲ. ಸಾಮಾನ್ಯ ಕೈದಿಗಳಿಗೆ ಎಂಥ ಕಠಿಣ ಶಿಕ್ಷೆಗಳಿರುತ್ತೆ ಗೊತ್ತಾ ಅಲ್ಲಿ? ಎಂತೆಂಥ ನೋವುಗಳನ್ನು ಅನುಭವಿಸ್ತಾ ಇರ್ತಾರೆ ಗೊತ್ತಾ ಅಲ್ಲಿ? ದುಡ್ಡಿದ್ದವ್ರಿಗೆ ಈ ಥರ ರಾಜಾತಿಥ್ಯ. ದುಡ್ಡಿಲ್ಲ ಅಂತಂದ್ರೆ ಟಾಯ್ಲೆಟ್ ತೊಳೆಯೋದು, ಕಿಚನ್ ತೊಳೆಯೋದು, ಕಸ ಗುಡಿಸೋದು, ನೆಲ ಸಾರಿಸೋದು, ಗಾರ್ಡನ್ ಕ್ಲೀನ್ ಮಾಡೋದು, ಇಂಥ ಕೆಲಸಗಳಿರ್ತವೆ. ಅದೇ ದುಡ್ಡಿದ್ದವ್ರಿಗೆ ಇಂಥ ಒಂದು ಗಾರ್ಡನಲ್ಲಿ ರಾಜಾತಿಥ್ಯ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಇಲ್ಲಿ ಮೇಲ್ಗಡೆ, ಅದು ಲೈಟ್ನ ದೀಪ, ಲೈಟ್ ದೀಪ. ಇಲ್ಲಿ ಹಿಂದ್ಗಡೆ ಕಲ್ಲಿನಲ್ಲಿ ಕಟ್ಟಿರುವಂಥ ಕಾಂಪೌಂಡ್ ಇದೆಯಲ್ಲ, ಅದು ಇದೇನು ಅಂತಂದ್ರೆ ಸೆಂಟ್ರಲ್ ಜೈಲ್ನ ಕಾಂಪೌಂಡ್. ಯಾವ ಥರ ಕಾಂಪೌಂಡ್ ಅಂತ ಹೇಳ್ತೀನಿ ನೋಡಿ. ಈಗ ಸೆಂಟ್ರಲ್ ಜೈಲ್ನ ಒಳಗಡೆ ನೀವು ಒಳಗಡೆ ಹೋಗ್ತೀರಿ, ಒಳಗಡೆ ಎಂಟ್ರಿ ಆಗಿ ತಲೆ ಬಗ್ಗಿಸ್ಕೊಂಡು ಒಳಗಡೆ ಹೋಗ್ತಿದ್ದಂಗೆ ಲೆಫ್ಟ್ ಸೈಡಲ್ಲಿ ಅಧಿಕಾರಿಗಳ ಒಂದು ಚೇಂಬರ್ಗಳಿದೆ. ಸ್ವಲ್ಪ ಮುಂದೆ ಹೋದ್ರೆ ನಿಮ್ಗೊಂದು ರೋಡ್ ಸಿಗುತ್ತೆ. ಆ ರೋಡಲ್ಲಿ ಹೋದ್ರೆ ಅಲ್ಲಿ VIP cell ಇದೆ, ಸ್ಪೆಷಲ್ ಬ್ಯಾರಕ್ಗಳಿದೆ. ಹಾಗೆ ಮುಂದೆ ಹೋದ್ರೆ ವಾಪಸ್ ಬಂದು ರೈಟಲ್ಲಿ ನಿಮಗೆ ಆಸ್ಪತ್ರೆ ಸಿಗುತ್ತೆ, ಜೈಲ್ ಆಸ್ಪತ್ರೆ ಇದೆ. ಹಾಗೆ ಮುಂದೆ ಹೋದ್ರೆ ಒಂದು ದೊಡ್ಡದಾದಂಥ ಫೀಲ್ಡ್ ಬರುತ್ತೆ. ಡೆಡ್ ಎಂಡ್ ಹೋಗಿ ರೈಟಲ್ಲಿ ಕಿಚನ್ ಇದೆ, ಅದ್ರ ಪಕ್ಕದಲ್ಲಿ ಈ ಆ್ಯಂಗಲಲ್ಲಿ ಬ್ಯಾರಕ್ ಇರುತ್ತೆ, ಯು ಶೇಪಲ್ಲಿ ಬ್ಯಾರಕ್ ಇರುತ್ತೆ. ಅಲ್ಲಿಂದ ಕಿಚನ್ವರೆಗೂ ಹೋಗ್ಬೇಕು ಊಟವನ್ನು ತರೋದಕ್ಕೆ, ಊಟವನ್ನು ತಗೊಳಕ್ಕೆ. ಆದರೆ ಈ ಸ್ಪೆಷಲ್ ಸೆಲ್ಲಲ್ಲಿ ಇರ್ತಾರಲ್ಲ ಇವ್ರು ಇಲ್ಲಿಂದ ಆ ಕಿಚನ್ಗೆ ಹೋಗಲ್ಲ. ಯಾಕೆ ಹೇಳಿ? ಈ ಥರ ರಾಜಾತಿಥ್ಯ ಅವ್ರ ಕೂತಲ್ಗೆ ಬರುತ್ತೆ. ಟೀ ಬೇಕಾ, ಕಾಫಿ ಬೇಕಾ, ಬಿರಿಯಾನಿ ಬೇಕಾ, ಚಿತ್ರಾನ್ನ ಬೇಕು ಅಂದ್ರೆ ಚಿತ್ರಾನ್ನ, ಮುದ್ದೆ ಬೇಕು ಅಂದ್ರೆ ಮುದ್ದೆ, ನಾಟಿ ಕೋಳಿ ಸಾರು ಬೇಕು ಅಂದ್ರೆ ನಾಟಿ ಕೋಳಿ ಸಾರು. ಯಾರು ಸಪ್ಲೈ ಮಾಡ್ತಾರೆ? ಇಂಥ ರೌಡಿಗಳಿರ್ತಾರಲ್ಲ, ಆ ರೌಡಿಗಳ ಚೇಲಗಳಿರ್ತಾರಲ್ಲ, ಅವ್ರು ತಗೊಂಬಂದು ಕೊಡ್ತಾರೆ. ನೋಡಿ, 13 ಜನ ಚೇಲಗಳನ್ನ ಬಿಟ್ಟಿದ್ದಂತೆ ಈ ವಿಲ್ಸನ್ ಗಾರ್ಡನ್ನಾಗ. 13 ಜನ. ಏನಕ್ಕೆ? ಕೈಗೊಬ್ಬ ಆಳು, ಕಾಲ್ಗೊಬ್ಬ ಆಳು, ದರ್ಶನ್ ಓದಲ್ಲಿ ಬಂದಲ್ಲಿ ಸೆಕ್ಯೂರಿಟಿ ಗಾರ್ಡ್. ಹೊರಗಡೆ ಅಧಿಕಾರಿಗಳು ಹೇಳ್ಕೊಳ್ಳೋದು, ಪುಸ್ತಕ ಓದ್ತಾವ್ರೆ, ಎರಡೆರಡು ಪುಸ್ತಕ ತಗೊಂಬಂದ್ರು, ಲೈಬ್ರರಿಯಿಂದ ತಗೊಂಬಂದ್ರು, ಪುಸ್ತಕ ಓದ್ತಾವ್ರೆ ಅಂತ. ಸ್ವಾಮಿ, ಇದು ಪುಸ್ತಕ ಓದೋ ಪರಿನಾ, ಇದು ಪುಸ್ತಕ ಓದೋ ಪರಿನಾ ಇದು. ಎಲ್ಲಾದ್ರೂ ಪಶ್ಚಾತ್ತಾಪ ಇದ್ಯಾ? ಇವತ್ತು ರೇಣುಕಾ ಸ್ವಾಮಿ ಪೋಷಕರು ಕಣ್ಣೀರು ಹಾಕ್ತಿದ್ದಾರೆ. ಆಕೆ ಪತ್ನಿ ಗರ್ಭಿಣಿ, ಆಕೆ ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಕೊಲೆಯಾದಂಥ ವ್ಯಕ್ತಿ ಮಣ್ಣಲ್ಲಿ ಮಣ್ಣಾಗಿ ಹೋದ, ಮನೆಯ ಮಗನನ್ನ ಕಳ್ಕೊಂಡು ನಮಗೆ ಯಾವುದೇ ಆಧಾರ ಇಲ್ಲ ಅಂತೇಳಿ ಪ್ರತಿನಿತ್ಯ ಕಣ್ಣೀರನ್ನ ಹಾಕ್ತಿದ್ದಾರೆ. ಹೋಗಿ ಅವ್ರ ಮನೆಗೆ ಯಾರಾದರೂ, ಅವ್ರ ಮನೇಲಿ ಯಾರಾದ್ರೂ ಬಿದ್ದರೆ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋದಕ್ಕೆ ಯಾರು ಇಲ್ಲ, ಅವ್ರ ಮನೆಯಲ್ಲಿ ಆಧಾರ ಯಾರು ಇಲ್ಲ. ಆದರೆ ಕೊಲೆ ಮಾಡಿದವರು, ಆರೋಪವನ್ನ ಹೊತ್ತಿರೋರು ಈ ಥರ ರಾಜಾತಿಥ್ಯವನ್ನ ಪಡಿತಾ ಇದ್ದಾರೆ. ದರ್ಶನ್ ಜೈಲು ಫೋಟೋದಿಂದ ಸಂಕಷ್ಟ. ಈಗಲಾದ್ರೂ ಎಚ್ಚೆತ್ಕೊಳ್ತಾರ ನೋಡೋಣ. ಜೈಲು ಅಧಿಕಾರಿಗಳಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ದರ್ಶನ್ ರೌಡಿ ಶೀಟರ್ಸ್ ಜೊತೆ ಬಿಟ್ಟಿದ್ಯಾಕೆ? ರಾಜಾತಿಥ್ಯ ಕೊಡಲು ಸೂಚನೆ ಕೊಟ್ಟಿದ್ಯಾರು? ಜೈಲು ಅಧಿಕಾರಿಗಳು ಹಣ ಪಡೆದೇ ಇರ್ತಾರೆ, ಯಾವುದೇ ಅನುಮಾನ ಇಲ್ಲ. ತನಿಖೆ ಆಗಲಿ, ಹತ್ತಾರು ಆಯಾಮದಲ್ಲಿ ತನಿಖೆ ನಡೆಯುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಕ್ರೈಮ್ ರಿಪೋರ್ಟರ್ ಧ್ರುವರಾಜ್ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದೆ. ಧ್ರುವರಾಜ್, ಹತ್ತಾರು ಪ್ರಶ್ನೆಗಳು, ಆ ಪ್ರಶ್ನೆಗಳಿಗೆ ಉತ್ತರ ಒಂದು ಕಡೆ ಆದರೆ ತನಿಖೆ ಸೂಕ್ತವಾಗಿ ಆಗುತ್ತಾ ಅನ್ನೋದೇ ಪ್ರಶ್ನೆ. ತನಿಖೆ ಆಗುತ್ತಾ? ಇವತ್ತು ಭಾನುವಾರ ಎಲ್ಲ ಅಧಿಕಾರಿಗಳು ಬೆಚ್ಚಗೆ ಮಲಗಿದ್ರು, ರೆಸ್ಟ್ ಮಾಡ್ತಾ ಇದ್ರು. ಈಗ ಎಲ್ಲರೂ ಟೆನ್ಷನ್ ಶುರುವಾಗಿದೆ. ತನಿಖೆ ಆಗುತ್ತೆ ಅಂತೀರಾ ಧ್ರುವರಾಜ್?
ನಾಗೇಂದ್ರ, ಮುಖ್ಯವಾಗಿ ಯಾವಾಗ ಈ ಒಂದು ಫೋಟೋ ವೈರಲ್ ಆಯ್ತೋ ಅದಾದ ನಂತರ ಜೈಲಿನ ನಡೀತಾ ಇರುವಂತಹ ಒಂದು ಅವ್ಯವಸ್ಥೆ, ಭ್ರಷ್ಟಾಚಾರ ಎಲ್ಲದೂ ಕೂಡ ಈಗ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದು ಸಾಮಾನ್ಯ ಜನರಿಗೆ ಗೊತ್ತ.
ಮತ್ತೊಮ್ಮೆ ಸಂಪರ್ಕ ಮಾಡ್ತೀವಿ ಧ್ರುವರಾಜ್, ಸಂಪರ್ಕ ಕಡಿತ ಆಗಿದೆ. ವೀಕ್ಷಕರೇ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೀವಿ. ಆದ್ರೆ ನಾವಂತೂ ಪ್ರಶ್ನೆ ಮಾಡ್ತಾ ಇದ್ದೀವಿ, ಇದಕ್ಕೆ ಜವಾಬ್ದಾರರು ಯಾರು? ಗೃಹ ಸಚಿವರಾಗಿರುವಂತ ಪರಮೇಶ್ವರ್ ಅವರು ಉತ್ತರವನ್ನ ಕೊಡ್ತಾರಾ? ಗೃಹ ಇಲಾಖೆ ಅಂಡರಲ್ಲಿ ಅಲ್ವಾ ಬರೋದು ಪ್ರಿಸನ್? ಕಾರಾಗೃಹ ಗೃಹ ಇಲಾಖೆಯ ಅಧೀನದಲ್ಲೇ ಬರುವಂತ ಒಂದು ಇಲಾಖೆ. ಜೈಲು ಒಳಗಡೆ ಇವೆಲ್ಲ ನಡೆಯುತ್ತಾ? ಬಾಬಾ ಯಾರೋ ಜೈಲಿಂದ ಹೊರಗಡೆ ಬಂದವ್ರು ಹೇಳ್ತಾರೆ, ಸಾರ್ ನಿಮಗೆ ಗೊತ್ತಿಲ್ಲ, ಅಲ್ಲಿ ಬೇರೆದೇ ಪ್ರಪಂಚ ಇದೆ ಅಂತೇಳಿ, ಬೇರೆದೇ ಲೋಕ ಇದೆ ಅಂತೇಳಿ. ದುಡ್ಡಿದ್ದವನು ಮಹಾರಾಜ, ಅಲ್ಲಿ ದುಡ್ಡಿದ್ದವನು ಮಹಾರಾಜ, ದುಡ್ಡಿಲ್ದಿದ್ದವನು ಭಿಕ್ಷುಕರಿಗಿಂತ ಕಡೆಯಾಗಿ ನೋಡ್ತಾರಲ್ಲಿ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಧ್ರುವರಾಜ್. ಧ್ರುವರಾಜ್, ತನಿಖೆ ಆಗುತ್ತೆ ಅಂತ ಅಂತೀರಾ?
ಎಸ್ ನಾಗೇಂದ್ರ, ಮುಖ್ಯವಾಗಿ ಯಾವಾಗ ಈ ಫೋಟೋ ವೈರಲ್ ಆಯ್ತು ಅದಾದ ನಂತರ ಜೈಲಿನ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಜೈಲಿನ ಡಿಜಿ ಈಗ ಸದ್ಯ ಸಂಜೆಯೊಳಗೆ ಒಂದು ಆಂತರಿಕ ತನಿಖೆಗೆ ಆದೇಶವನ್ನ ನೀಡುವಂತಹ ಸಾಧ್ಯತೆಗಳು ಬಹುತೇಕವಾಗಿದೆ. ಅಂದ್ರೆ ದರ್ಶನ್ಗೆ ರೌಡಿ ಶೀಟರ್ಗಳ ಜೊತೆ ಹೋಗ್ಲಿಕ್ಕೆ ಬಿಟ್ಟದ್ಯಾರು, ಅವರಿಗೆ ಸಿಗರೇಟ್ ಅನ್ನ ನೀಡಿದ್ಯಾರು, ಈ ರೀತಿ ರಾಜಾತಿಥ್ಯವನ್ನ ನೀಡ್ತಾ ಇರೋದು ಯಾರು, ಹೀಗೆ ಹತ್ತು ಹಲವು ರೀತಿಯಲ್ಲಿ ತನಿಖೆಯನ್ನ ನಡಿಬೇಕು. ಆಂತರಿಕವಾಗಿ ಅಧಿಕಾರಿಗಳು ಶಾಮೀಲಾಗಿರೋದು ಇದರಲ್ಲಿ ಬಹುತೇಕವಾಗಿ ಪಕ್ಕವಾಗಿದೆ. ಅವರು ಹಣವನ್ನ ತಗೊಂಡು ಬಿಟ್ರ, ಈ ತರ ಕೆಲವೊಂದಿಷ್ಟು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಹೀಗಾಗಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅವರು ಒಂದು ಆಂತರಿಕ ತನಿಖೆಗೆ ಆದೇಶವನ್ನ ಕೂಡ ಹೊರಡಿಸ್ತಾ ಇದ್ದಾರೆ. ಈ ಫೋಟೋ ವೈರಲ್ ಆದ ನಂತರ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಾ ಇದ್ದಾವೆ. ಈಗ ಪರಪ್ಪನ ಅಗ್ರಹಾರ ಒಂಥರ ಶಿಕ್ಷೆಯನ್ನ ತೆಗೆದುಕೊಳ್ಳ, ಅಂದ್ರೆ ಶಿಕ್ಷೆ ಕೊಡುವಂತ ಜಾಗವಲ್ಲ, ಇಲ್ಲಿ ರಾಯಲ್ ಟ್ರೀಟ್ಮೆಂಟ್ ಸಿಗ್ತಾ ಇದೆಯಾ ಅನ್ನುವಂತ ಕೆಲವೊಂದಿಷ್ಟು ಮಾತುಗಳಿದ್ವು. ಆದ್ರೆ ಈ ಫೋಟೋ ನೋಡಿದ್ಮೇಲೆ ಎಲ್ಲವೂ ಕೂಡ ಪಕ್ಕ ಆಗಿರುವಂತದ್ದು. ಹೀಗಾಗಿ ಜೈಲಿನ ಅಧಿಕಾರಿಗಳು ಕೂಡ ಈಗ ಅಲರ್ಟ್ ಆಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಂತರಿಕ ತನಿಖೆಯನ್ನ ಕೂಡ ಕೈಗೊಳ್ಳುವಂತ ಸಾಧ್ಯತೆಗಳು ಸಾಕಷ್ಟು ದಟ್ಟವಾಗಿದ್ದಾವೆ. Nagendra.
Okay Darshan, Dhruvaraj, thank you ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ ವೀಕ್ಷಕರೇ, ಜೈಲಿನಾಗೆ ಹೋದಂಥ ಒಬ್ಬ ಆರೋಪಿ ಆಲೋಚನೆಯನ್ನ ಮಾಡ್ತಾ ಇರ್ತಾನೆ. ಅಯ್ಯೋ, ನನ್ನ ಕುಟುಂಬಸ್ಥರು ಏನು ಮಾಡ್ತಿರ್ತಾರೋ, ತನ್ನ ಕುಟುಂಬ ಹೇಗೆ ಅವರ ಜೀವನ ನಡೆಯುತ್ತೋ ಅಂತೇಳಿ. ಅದೆಲ್ಲವೂ ಕೂಡ ಸಾಮಾನ್ಯ ಕೈದಿಗಳ ಒಂದು ಪ್ರಶ್ನೆ ಅಷ್ಟೇ, ಆಲೋಚನೆಗಳಷ್ಟೇ. ದುಡ್ಡಿದ್ದವನು ಜೈಲಲ್ಲಿ ದೊಡ್ಡಪ್ಪ. ಇವತ್ತು ದೊಡ್ಡಪ್ಪ ಯಾರು? ವಿಲ್ಸನ್ ಗಾರ್ಡನ್ ನಾಗ. ಆತನ ಜೊತೆಯಲ್ಲಿರೋರೆಲ್ಲರೂ ಕೂಡ ದೊಡ್ಡಪ್ಪನ ಸೇವಕರು. ಆ ಸೇವಕರೀಗ ಸೇವೆ ಮಾಡ್ತಿರೋದು ಯಾರಿಗೆ? ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವಂತ ದರ್ಶನ್ಗೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟಿಲ್ಲ, ನಾವು ಭೇಟಿ ಮಾಡೋದಕ್ಕೆಲ್ಲ ಬಿಟ್ಟಿಲ್ಲ. ಹೆಂಗ್ರಿ ಭೇಟಿ ಮಾಡ್ತಾರೆ ಇಲ್ಲಿ ಜೈಲಲ್ಲಿ? ಹೇಗ್ರಿ ಭೇಟಿ ಮಾಡ್ತಾರೆ? ಒಬ್ಬ ರೌಡಿ ಶೀಟರ್ ಹೋಗಿ ಇನ್ನೊಬ್ಬ ಕೊಲೆ ಆರೋಪಿಯಲ್ಲಿ ಬಂಧಿತನಾಗಿರುವಂತಹ ವಿಚಾರಣಾಧೀನ ಕೈದಿ ಹೇಗೆ ಭೇಟಿ ಮಾಡ್ತಾರೆ? ಇದ್ರ ಮೇಲೆ ತನಿಖೆ ಆಗಲಿ. ಹೇಗೆ ಸಾಧ್ಯ? ಓಕೆ, ನಾರ್ಮಲ್ ಟೈಮಲ್ಲಿ ಹೊರಗಡೆ ಬಂದಾಗ ಅಲ್ಲಿ ಮೈದಾನದಲ್ಲಿ ಇರ್ತಾರೆ, ಸಂಜೆ ಹೊತ್ತು ಆಟ ಆಡಕ್ಕೆ ಟೈಮ್ ಕೊಡ್ತಾರೆ, ಊಟಕ್ಕೆ ಹೋದಾಗ ಮೀಟ್ ಮಾಡ್ತಾರೆ, ಒಪ್ಕೊಳ್ಳೋಣ. ಆದರೆ ಈ ಥರನೂ ಭೇಟಿ ಮಾಡ್ಬೋದಾ? 4 ಚೇರು, ಚೇರ್ ಮಧ್ಯದಲ್ಲಿ ಟೇಬಲು, ಟೇಬಲ್ ಮೇಲೆ ಸಿಗರೆಟ್ ಪ್ಯಾಕು, ಕಾಫಿ ಕಪ್ಪು, ಕೈನಲ್ಲಿ ಕಾಫಿ, ನಗಾಡ್ತಾ ಎಂಜಾಯ್ ಮಾಡ್ತಾ. ನಾವು ಈ ಫೋಟೋ ಬಂದಾಗ ತಕ್ಷಣಕ್ಕೆ ಅನ್ಕೊಂಡ್ವಿ, ಓ ಇದು ಫಿಲಮ್ ಶೂಟಿಂಗಲ್ಲಿ ತೆಗೆದಿರ್ಬೋದೇನೋ ಫೋಟೋ ಅಂತೇಳಿ. ಕ್ರಾಸ್ ಚೆಕ್ ಮಾಡಿದ್ವಿ ಒಂದ್ 2-3 ಸರಿ. ಏ ಇಲ್ಲ. ಆಮೇಲೆ ಹಿಂದೆಗಡೆ ಇರೋ ಗೋಡೆ ನೋಡಿ ಗೊತ್ತಾಯ್ತು, ಓ ಇಲ್ಲ ಜೈಲೇ ಅಂತೇಳಿ. ಇಷ್ಟೆಲ್ಲ ಆದ್ಮೇಲೆ pavithra gowda ದರ್ಶನ್ನ ಭೇಟಿ ಮಾಡಿಲ್ಲ ಅಂತ ಹೇಳ್ತೀರಾ? ಹಾ, ಆತ ಬ್ರಿಡ್ಜ್ ಆಗಿದ್ದಂತೆ. ವಿಲ್ಸನ್ ಗಾರ್ಡನ್ ನಾಗ ಪಾರಿವಾಳ ಆಗಿ ಕೂತಿದ್ದ ದರ್ಶನ್ ಮತ್ತು ಪವಿತ್ರ ಗೌಡನ ಮೀಟ್ ಮಾಡೋದಕ್ಕೆ. ಇಡೀ ಜೈಲ್ಗೆ ವಿಲ್ಸನ್ ಗಾರ್ಡನ್ ನಾಗನೇ ಬಾಸ್. ನಾಗ ಹೇಳ್ದಂತೆ ನಡೆದುಕೊಳ್ದಿದ್ರೆ ಅಷ್ಟೇ. ಅದಕ್ಕೆ ಯಾಕೆ ಅರೆಸ್ಟ್ ಮಾಡಿ ಕಳಿಸ್ಬೇಕು? ಹೊರಗಡೆನೇ ಇರಲಿ. ಅಲ್ಲ, ಈಗ ಅನುಮಾನ ವ್ಯಕ್ತ ಆಗ್ತಾ ಇದೆ, ಅಯ್ಯೋ ದರ್ಶನ್ ಅವರು ಎಲ್ಲ ಒಪ್ಕೊಂಡವರಂತೆ, ಅವರ ಕುಟುಂಬಸ್ಥರು ಹೋಗಿದ್ರು, ಸ್ನೇಹಿತರು ಹೋಗಿದ್ರು, pavithra gowda ಸಹವಾಸ ಬಿಟ್ಬಿಡಪ್ಪ, ಇಲ್ಲ ಅಂದ್ರೆ ನೀವು ಕಂಟಿನ್ಯೂ ಮಾಡಿದ್ರೆ ನಾವು ನಿಮ್ಮನ್ನ ಹೊರಗಡೆ ಕರ್ಕೊಂಬರಲ್ಲ ಅಂತ ಹೇಳಿದ್ರಂತೆ. ಇದೆಲ್ಲ ಬರೀ ನಾಟಕಗಳೇ ಇರಬೇಕು. ಒಬ್ಬ ರೌಡಿ ಶೀಟನ್ನ ದರ್ಶನ್ ಭೇಟಿ ಮಾಡಿದ್ರೆ ಅಂತಂದ್ರೆ ಪವಿತ್ರ ಗೌಡನ ಮೀಟ್ ಮಾಡಿದ್ರೆ ಇರ್ತಾರ, ಅದು ಆಗಿರುತ್ತೆ. ನಮಗೇನ್ ಗೊತ್ತಾಗುತ್ತೆ? ಅದು ನಾಳೆ ನಾಡ್ದು ಅದು ಫೋಟೋ ಬರ್ಬೋದೇನೋ, ಆ ಫೋಟೋಗಳು ಬರ್ಬೋದೇನೋ ಮೀಟ್ ಮಾಡಿರೋದು. ಧ್ರುವರಾಜ್ ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ. ಧ್ರುವರಾಜ್, ಈಗ ಅಲ್ಲ, pavithra gowda ಮತ್ತು ದರ್ಶನ್ನ ಭೇಟಿಗೆ ಸೇತುವೆ ಆಗಿದ್ದಿದ್ದೇ ಈ ವಿಲ್ಸನ್ ಗಾರ್ಡನ್ ನಾಗ ಅಂತೆ. ಹೌದಾ? ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ಅವರು ಭೇಟಿ ಮಾಡಿರ್ತಾರೆ ಖಂಡಿತವಾಗ್ಲು, ಯಾವುದೇ ಅನುಮಾನನೇ ಇಲ್ಲ ಇಲ್ಲಿ.
ಎಸ್ ನಾಗೇಂದ್ರ, ಮುಖ್ಯವಾಗಿ ಈ pavithra gowda ಹಾಗೆ ದರ್ಶನ್ ನಡುವೆ ಸಂಬಂಧ ಸರಿ ಅಂತ ದೂರ ದೂರ ಆಗೋಗಿದ್ದಾರೆ ಅನ್ನುವಂತ ಒಂದಿಷ್ಟು ಆಡ್ತಾ ಇದ್ವು.
ಸುದ್ದಿ. ಯಾಕಂದ್ರೆ ಈ pavithra gowda ಹಾಗೂ ದರ್ಶನ್ ಇಬ್ರು ಭೇಟಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇರುವಂತದ್ದು. ಇದಕ್ಕೆ ಮುಖ್ಯ ಕಾರಣ ಈ ವಿಲ್ಸನ್ ಗಾರ್ಡನ್ ನಾಗ ಏನಿದ್ದಾನೆ, ಈತನ ಜೈಲಿನಲ್ಲಿ ಸಾಕಷ್ಟು ಆತನಿಗೆ ಕಂಟ್ರೋಲ್ ಇದೆ. ಹೀಗಾಗಿ ಈ ವಿಲ್ಸನ್ ಗಾರ್ಡನ್ ನಾಗನೇ ಅವರಿಬ್ಬರ ನಡುವೆ ಸೇತುವೆ ಆಗಿ ನಿಂತ್ಕೊಂಡಿದ್ದಾನೆ. ಈ ವಿಜಯಲಕ್ಷ್ಮಿ ಏನಿದ್ದಾರೆ ದರ್ಶನ್ ಪತ್ನಿ, ಇವರು ಪತಿಯನ್ನ ಬಿಡಿಸ್ಬೇಕು ಅಂತ ಸಾಕಷ್ಟು ಓಡಾಡ್ತಾ ಇದ್ದಾರೆ, ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಆಗ್ತಾ ಇರೋದೇ ಬೇರೆ, ಈ ಜೈಲಿನೊಳಗಡೆ ನಡೀತಾ ಇರೋ ವಿಚಾರನೇ ಬೇರೆ. ಇವರಿಬ್ರು ಕೂಡ ಭೇಟಿಯಾಗ್ಲಿಕ್ಕೆ ಆತ ಅವಕಾಶವನ್ನ ಕೂಡ ಕಲ್ಪಿಸ್ಕೊಡ್ತಾ ಇದ್ದಾನಂತೆ, ಇವ್ರ ನಡುವೆ ಸೇತುವೆ ಆಗಿ ನಿಂತ್ಕೊಂಡಿದ್ದಾನಂತೆ. ಹೀಗಾಗಿ ಜೈಲಿನಲ್ಲಿ ರಾಜಾರೋಷವಾಗಿ ದರ್ಶನ್ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗ್ತಾ ಇರುವಂತದ್ದು. ದರ್ಶನ್ಗೆ ಎಲ್ಲಾ ರೀತಿಯ ಸೌಲಭ್ಯಗಳು ಕೂಡ ಸಿಗ್ತಾ ಇದೆ. ಈಗ ಕೆಲ ದಿನಗಳ ಹಿಂದೆ ಮನೆ ಊಟಕ್ಕೆ ಕೂಡ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಮನೆ ಊಟ ನಂಗೆ ಇಲ್ಲಿ ಜೈಲಿನ ಊಟ ಸೆಟ್ ಆಗ್ತಾ ಇಲ್ಲ ಅಂತ. ಇದೆಲ್ಲ ಒಂಥರ ನಾಟಕೀಯವಾಗಿ ನಡೀತಾ ಇರುವಂತ ಕೆಲವೊಂದಿಷ್ಟು ಡ್ರಾಮಾಗಳ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈ ಬಗ್ಗೆ republic kannada ಕೂಡ ಸಾಕಷ್ಟು ಬಾರಿ ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. ಆದ್ರೆ ಈಗ ಯಾವಾಗ ಈ ಫೋಟೋ ಒಂದು ರಿಲೀಸ್ ಆಯ್ತು, ಫೋಟೋ ರಿಲೀಸ್ ಆಗ್ತಾ ಇದ್ದಾಗೆ ಎಲ್ಲ ಕೂಡ ಬಯಲಾಗಿದೆ. ಜೈಲಲ್ಲಿ ನಡೀತಾ ಇರೋದೆಲ್ಲ ಬೇರೆ, ನಾವು ಅನ್ಕೊಂಡಿರೋದೇ ಬೇರೆ. ಜೈಲ್ ಅಧಿಕಾರಿಗಳು ಕತೆ ಹೇಳ್ತಾ ಇರ್ತಾರೆ, ದರ್ಶನ್ ಅವರು ಆ ಪುಸ್ತಕ ಓದ್ತಾ ಇದ್ದಾರೆ, ಈ ಪುಸ್ತಕವನ್ನ ಓದ್ತಾ ಇದ್ದಾರೆ, ಅದು ಯಾವುದು ಅಲ್ಲ. ಈಗ ಒಂದು ಫೋಟೋ ವೈರಲ್ ಆಗಿದೆ ನೋಡಿ, ಅದರಲ್ಲಿ ಸಿಗರೇಟ್ ಹಿಡ್ಕೊಂಡು ಕುತ್ಕೊಂಡಿದ್ದಾರೆ. ಇವರು ಪಶ್ಚಾತ್ತಾಪದಲ್ಲಿದ್ದಾರೆ, ಬದಲಾಗ್ತಾ ಇದ್ದಾರೆ. ಹಲವು ಕತೆಗಳನ್ನ ಈಗ ನಾವು ಕೇಳ್ತಾ ಇದ್ವಿ, ಅವೆಲ್ಲವೂ ಸುಳ್ಳು ಅಂತ ಅನಿಸ್ತಾ ಇದೆ ನಾಗೇಂದ್ರ.
ಓಕೆ, ಮತ್ತೆ ಸಂಪರ್ಕ ಮಾಡ್ತಿದ್ರು ರಾಜ್. ಖಂಡಿತವಾಗ್ಲೂ ಅನ್ಸುತ್ತೆ. ನೋಡಿ, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಇದೇ ವಿಚಾರವಾಗಿ ಮಾತಾಡಿದ್ದಾರೆ, ಕೇಳ್ಕೊಂಬರೋಣ ಬನ್ನಿ.
ಕಾಂಗ್ರೆಸ್ನಲ್ಲಿ ಅಪರಾಧಿಗಳು ವೈಭವವನ್ನು ಅನುಭವಿಸೋದಕ್ಕೆ ಅವಕಾಶ ಇದೆ. ಬಾಂಬ್ ಬ್ಲಾಸ್ಟ್ ಮಾಡಿದವರು DK Shivakumar ಅವರಿಗೆ ಬ್ರದರ್ಸ್ ಆಗಿಬಿಡ್ತಾರೆ. ಉಡುಪಿಯಲ್ಲಿ ದಲಿತ ಮಹಿಳೆಯ ಮೇಲೆ ರೇಪ್ ನಡೆದಾಗ ಸ್ವತಃ ಹೋಮ್ ಮಿನಿಸ್ಟ್ರೇ ಮುಂದೆ ಬಂದು ಅದು ಗ್ಯಾಂಗ್ ರೇಪ್ ಅಲ್ಲ ಅಂತ ಹೇಳಿ ಡಿಕ್ಲರೇಷನ್ ಅನ್ನ ಕೊಟ್ಟು ಬಿಡ್ತಾರೆ. ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಎಲ್ಲರೂ ಅಂಬೇಡ್ಕರ್ ಅವರ ಪ್ರತಿಯನ್ನ, ಸಂವಿಧಾನದ ಪ್ರತಿಯನ್ನ ಕೈಯಲ್ಲಿ ಹಿಡ್ಕೊಳ್ತಾರೆ. ಆದರೆ ಮಾಡುವಂತಹ ಕೆಲಸಗಳು ಮಾತ್ರ ಅಪಚಾರದ್ದು. ಶ್ರೀಮಂತರಿಗೆ ಬೇರೆ ಕಾಯ್ದೆ, ಬಡವರಿಗೆ ಬೇರೆ ಕಾಯ್ದೆ, ಅದು ಕಾಂಗ್ರೆಸ್ನಲ್ಲಿ ಸಹಜವಾಗಿ ಇದೆ, ನೆಹರು ಕಾಲದಿಂದನೂ ಇದೆ. ಸಿದ್ದರಾಮಯ್ಯನವರು ಅದನ್ನು ಮುಂದುವರಿಸಿದ್ದಾರೆ. ಬಡಪಾಯಿಗಳಿಗೆ ಜೈಲಿನಲ್ಲಿ ಒಂದು ರೀತಿಯ ಶಿಕ್ಷೆ ಕೊಡ್ತಾರೆ. ಇಲ್ಲಿ ಯಾರೋ ಒಬ್ಬ ಸ್ಟಾರ್ ಜೈಲಿಗೆ ಬಂದ ಅಂದ್ರೆ ಅವನಿಗೆ ರಾಜಾತಿಥ್ಯ ಕೊಡ್ತಾರೆ. ಕಾನೂನು ಎಲ್ಲರಿಗೂ ಕೂಡ ಸಮಾನವಾಗಿ ಕರ್ನಾಟಕದಲ್ಲಿ ಸಿಗ್ತಾ ಇಲ್ಲ ಅನ್ನೋದಕ್ಕೆ ಇದು ಉದಾಹರಣೆ. ಅಸಮರ್ಥ ಗೃಹ ಸಚಿವರು, ಅಸಮರ್ಥ ಬಂದಿಖಾನೆ ಸಚಿವರು, ಒಂದು ಕ್ಷಣನೂ ಕೂಡ ನೀವು ಆ ಸೀಟ್ನಲ್ಲಿ ಮುಂದುವರಿಯೋದಕ್ಕೆ ಯೋಗ್ಯತೆ ಇಲ್ಲ.
ಬಡವರಿಗೆ ಮತ್ತು ಶ್ರೀಮಂತರಿಗೆ ಬೇರೆ ಬೇರೆ ರೀತಿಯ ನ್ಯಾಯ ಸಲ್ಲಿಕೆಯನ್ನ ಮಾಡುವಂತಹ ಈ ಕಾಂಗ್ರೆಸ್ಸಿನ ಸಂಸ್ಕಾರ ಇದೆಯಲ್ಲ, ಇದು ಹೇಸಿಗೆ ಹುಟ್ಟಿಸೋದು. ಸಂಬಂಧಿತ ಗೃಹ ಸಚಿವರು ಮತ್ತೆ ಸಂಬಂಧಪಟ್ಟಂತಹ ಬಂದಿಖಾನೆಯ ಮುಖ್ಯಸ್ಥರು ನೇರ ಹೊಣೆಗಾರರಾಗ್ತಾರೆ. ಜೈಲಿನಲ್ಲಿ ಕೂಡ ನೀವು ರಾಜ ಐಭೋಗವನ್ನ ಅನುಭವಿಸಬಹುದು, ಅದು ಕರ್ನಾಟಕದಲ್ಲಿ. ಅಂದ್ರೆ ಇಲ್ಲಿ ಕ್ರಿಮಿನಲ್ಗಳು ಬಹಳ ಸುಖದ ಬದುಕನ್ನ ನಡೆಸಲಿಕ್ಕೆ ಅವಕಾಶ ಇದೆ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಇದು ದೇಶದ ಮುಂದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ.
ಜೈಲಲ್ಲಿ ಅವಕಾಶ ಇಲ್ಲ. ಜೈಲಲ್ಲಿ ಯಾವುದೇ ಮಾದಕ ವಸ್ತುಗಳಾಗಲಿ, ಧೂಮಪಾನ ಆಗಲಿ ಇಂಥದಕ್ಕೆ ಅವಕಾಶ ಇಲ್ಲ. ಯಾಕೆ ಇಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲ. ನಾಳೆ ದಿವಸ ಧೂಮಪಾನ ಅಂತ ಸಿಗರೇಟ್ ಲೆಕ್ಕದಲ್ಲಿ ಕೊಡ್ತಾರೆ, ಸಿಗರೇಟ್ ಒಳಗಡೆ ಇರೋದಂತ ಅವರು ಎಕ್ಸಾಮಿನ್ ಮಾಡೋಕ್ಕಾಗಲ್ಲ. ಆದ್ದರಿಂದ ನಿಷೇಧ ಮಾಡಬೇಕಂತಲೇ ಇದೆ. ನಿಷೇಧ ಮಾಡೋಲಿಕ್ಕೆ ಅವಕಾಶಗಳಿರುವಾಗ ಯಾಕೆ ಬಿಟ್ಟರು? ಊಟನೇ ಬಿಟ್ಟಿಲ್ಲ ಅವ್ರಿಗೆ, ಹೊರಗಡೆಯಿಂದ ಕೊಡಲಿಲ್ಲ ಮನೆಯಿಂದ ಅಂದಮೇಲೆ ಇದನ್ನು ಕೊಡಬೇಕಂತ ಇದೆಯೇನಾ? ಆದ್ದರಿಂದ ನಾನು ಹೇಳೋದು, ಈ ಒಂದು ಕ್ರಮ ಏನಿದೆ, ಪಿಕ್ಚರ್ ನೋಡಿದ್ರೆ ಅವರು ಆರಾಮಾಗಿ ಐಷಾರಾಮಿ ಜೀವನ ಅಲ್ಲಿ ನಡೆಸ್ತಾ ಇದ್ದಾರೇನೋ ಅನಿಸ್ತದೆ. ಏನು ಅವ್ರ ಮನೇಲಿ ಜೀವನ ಇತ್ತು ಅದೇ ಅಲ್ಲಿ ಮುಂದುವರೆದಿದೆಯೇನೋ ಅಂತ ಅನಿಸ್ತದೆ. ಜನಕ್ಕೆ ಅಪನಂಬಿಕೆ ಬರುವಂಥ ಕೆಲಸ ಇದಾಗಿದೆ. ಯಾರೇ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರಾಗಿದ್ದರೆ ಅಂಥವ್ರ ಮೇಲೆ ಕ್ರಮ ಆಗಬೇಕು.
ಇದನ್ನ ಇಂಟರ್ನಲ್ ಎನ್ಕ್ವೈರಿಗೆ ಏನಾದರೂ ಆದೇಶ ಮಾಡ್ಬೋದು ಸರ್?
ಡಿಸಿಪ್ಲಿನರಿ ಆ್ಯಕ್ಷನ್ಗೆ ಏನಿದೆ ಜೈಲ್ ಡಿಪಾರ್ಟ್ಮೆಂಟ್ ಅವರ ಆದೇಶ ಮಾಡ್ಬೋದು, ಅಷ್ಟೇ ಅಲ್ಲ ಅದ್ರ ಪ್ರಕಾರ ಕ್ರಮನೂ ಜರುಗಿಸ್ಬೋದು. ಬೇಜಾರಲ್ಲಿದ್ದೀನಿ, ಯಾಕೆ ಅಂದರೆ ನಮ್ಮ ಪೊಲೀಸರು ಇಷ್ಟೊಂದು ಕಷ್ಟಪಟ್ಟು ತನಿಖೆ ಮಾಡಿ ಆ ಒಂದೊಂದು ಒಳ್ಳೆ ಸೂಜಿ ಗಣ್ಣಿನಿಂದ ನೋಡಿಕೊಂಡು, ಸೂಜಿ ಮನುಷ್ಯ ಹೇಗೆ ಎಷ್ಟು ಶಾರ್ಪಾಗಿರುತ್ತೋ ಅಷ್ಟು ಶಾರ್ಪಾಗಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಮಾಡ್ತಾ ಇರ್ತಕ್ಕಂಥ ತನಿಖೆಯ ಒಂದು ತುಣುಕನ್ನು ಕೂಡ ಹೊರಗಡೆ ಬಿಡದೆ ಭಾಳ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅಂಥ ಅಧಿಕಾರಿಗಳಿಗೆ ಇಂಥದ ಒಂದು ಪಿಕ್ಚರನ್ನು ನೋಡಿದರೆ ಏನು ಅನಿಸೋಣ ಅಂತ ನನಗೆ ಒಂದು ಅನುಮಾನ ಬರ್ತಾ ಇದೆ. ಆದರೆ ವ್ಯವಸ್ಥೆನ ಕೆಡಿಸ್ಲಿಕ್ಕ ಅಥವಾ ವ್ಯವಸ್ಥೆನ ಉಳಿಸ್ಲಿಕ್ಕ ಇದು ಅಂತ ಇನ್ನೊಂದು ಪ್ರಶ್ನೆ ನಾನೇ ಹಾಕ್ಕೊಳ್ಬೇಕಾಗತ್ತೆ. ವ್ಯವಸ್ಥೆ ಉಳಿಸ್ಲಿಕ್ಕಾದರೆ ಏನು ಪೊಲೀಸರು ಕಷ್ಟಪಟ್ಟು ಮಾಡಿ ಅವನಿಗೆ ಜೈಲಿಗಟ್ಟಿದ್ದಾರೆ, ಅಲ್ಲಿಯೂ ಕೂಡ ಅದೇ ಪ್ರಮಾಣದಲ್ಲಿ ಒಂದು ಶಿಸ್ತಿನ ಕ್ರಮವನ್ನು ಅಥವಾ ಒಂದು ಶಿಸ್ತಾಗಿ ನಡ್ಕೊಂಡು ಕಾನೂನನ್ನು ಜಾರಿಗೊಳಿಸ್ಬೇಕಾಗಿತ್ತು. ಅಲ್ಲಿ ಮಾಡ್ತಾ ಇಲ್ಲ ಅಂತಂದಮೇಲೆ ಬೇಜಾರಾಗುತ್ತೆ. ಬೇಜಾರು ಇದಕ್ಕೆ ಯಾರೇ ನನ್ನಂಥ ಒಂದು ಅಧಿಕಾರಿನೇ ಬೇಜಾರು ಬೀಳ್ತಾ ಇರಬೇಕಾದ್ರೆ, ಸಾಮಾನ್ಯರಲ್ಲಿ ಸಾಮಾನ್ಯರು ಈ ಪಿಕ್ಚರನ್ನು ನೋಡಿದ್ರೆ ಏನು ಹೇಳ್ತಾರೆ, ಓ ಇವತ್ತು ಪೊಲೀಸರು ಅಂದರೆ ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಜೈಲಿಗೆ ಕಳಿಸಿದ್ರೆ ಅಲ್ಲಿ ಎಲ್ಲ ಉಲ್ಟಾ ಆಗುತ್ತೆ, ಅಲ್ಲೆಲ್ಲ ಅವ್ರಿಗೆ ಪಾಠ ಹೇಳ್ತಾರೆ ಯಾರು ಅವನ ಜೊತೆ ಇರ್ತಕ್ಕಂಥ ನಟೋರಿಯಸ್ ರೌಡಿಗಳು ಅಲ್ಲಿ ಜೈಲಲ್ಲಿ ಇರ್ತಾರಲ್ಲ ಅಂಥವ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದನ್ನು ಏನಾದ್ರು ಮಾಡಿ ಕೇಸನ್ನು ಹೊಡೆದಾಕ್ಬಿಡ್ತಾರೆ ಅಂತ ಮಾತಾಡ್ಕೊಳ್ತಾರೆ ಜನ. ಆ ರೀತಿ ಆಗಬಾರ್ದಂದ್ರೆ ಅವರನ್ನು ಕಟ್ಟುನಿಟ್ಟಾಗಿ ಒಂದು ಪ್ರದೇಶದಲ್ಲಿ ನಿಯಂತ್ರಿಸಿ ಇಡಬೇಕು. ಈ ಥರದ್ದೆಲ್ಲ ವಸ್ತುಗಳನ್ನು ಸರಬರಾಜು ಮಾಡಬಾರ್ದು. ಏನು ಜೈಲಿನ ನಿಯಮದಲ್ಲಿ ಊಟ ಇದೆ, ವ್ಯವಸ್ಥೆ ಇದೆ, ಅದನ್ನಷ್ಟೇ ಕೊಡಬೇಕು. ಆ ಕಾನೂನನ್ನು ಪಾಲನೆ ಮಾಡಬೇಕಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ನ್ಯಾಯಾಲಯ ಕೂಡ ಇತ್ತೀಚೆಗಷ್ಟೇ ಹೇಳಿದೆ, ಮನೆ ಊಟಕ್ಕೆ ಅವರು ಅರ್ಹರಲ್ಲ. ಹಂಗಿದ್ಮೇಲೆ ಇದು ಯಾಕೆ ಇದೆಲ್ಲ ಬಂತು ಅಂತ ಪ್ರಶ್ನೆ ಎಲ್ಲರೂ ಕೇಳ್ತಾರೆ. ಹಾಗಾದರೆ ನ್ಯಾಯಾಲಯ ಬೇರೆ, ಇವ್ರು ಬೇರೆನಾ? ನ್ಯಾಯಾಲಯಕ್ಕಿಂತ ಮೇಲೆ ಇರೋದು ಇನ್ಯಾರಾದ್ರು ಇದೆಯಾ? ಇಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಇದು ಕೊಟ್ಟರು ಅಂತ ಪ್ರಶ್ನೆ. ಬೇಜಾರಲ್ಲಿದ್ದೀನಿ. ಯಾಕೆ ಅಂದರೆ ನಮ್ಮ ಪೊಲೀಸರು ಇಷ್ಟೊಂದು ಕಷ್ಟಪಟ್ಟು ತನಿಖೆ ಮಾಡಿ ಆ ಒಂದೊಂದು ಒಳ್ಳೆ ಸೂಜಿ ಗಣ್ಣಿನಿಂದ ನೋಡಿಕೊಂಡು, ಸೂಜಿ ಮನುಷ್ಯ ಹೇಗೆ ಎಷ್ಟು ಶಾರ್ಪಾಗಿರುತ್ತೋ ಅಷ್ಟು ಶಾರ್ಪಾಗಿ ಅವರು ತನಿಖೆ ಮಾಡ್ತಾರೆ.